Bigg Boss Kannada season ಹನ್ನೆರಡು ಗ್ರ್ಯಾಂಡ್ ಫಿನಾಲೆ ಅದ್ದೂರಿಯಾಗಿ ಶುರುವಾಗಿದೆ. ಈ ಗ್ರ್ಯಾಂಡ್ ಫಿನಾಲೆಗೆ ಸಾಕಷ್ಟು ಜನ ವೀಕ್ಷಕರು ವೆಯ್ಟ್ ಮಾಡ್ತಾ ಇದ್ರು. ನಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ವಿನ್ ಆಗ್ತಾರೆ ಅಂತ ಹೇಳಿ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ರು. ಕೊನೆಗೂ ಆ ಗಳಿಗೆ ಬಂದೇ ಬಿಟ್ಟಿದೆ. ಗಿಲ್ಲಿ ಗೆದ್ದೆ ಗೆಲ್ತಾನೆ ಅಂತ ಹೇಳಿ ಈಗಾಗ್ಲೇ ಜನರು ಗಟ್ಟಿಯಾಗಿ ನಂಬಿಕೆಯನ್ನ ಇಟ್ಕೊಂಡಿದ್ರು. ಈಗ ಆ ನಂಬಿಕೆ ನಿಜ ಆಗೋಗಿದೆ. ಈಗಾಗ್ಲೇ ಶೂಟಿಂಗ್ ಶುರು ಆಗಿ ಮುಕ್ತಾಯ ಕೂಡ ಆಗಿದೆ. ಆದ್ರೆ ಶೂಟಿಂಗ್ ಮುಕ್ತಾಯ ಆಗಿದೆ ಅಂತ ಗೊತ್ತಾದ ಮೇಲೆ ಜನ ಸಾಗರ ಸೇರಿದೆ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ. ಅಂದ್ರೆ ಕಳೆದ ಒಂದ್ ಐದ್ ಗಂಟೆ ಒಂದ್ ಆರ್ ಗಂಟೆ ಸುಮಾರಿಗೆ ಏನಿಲ್ಲ ಅಂತ ಹೇಳಿದ್ರು ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಒಂದ್ ಐನೂರರಿಂದ ಸಾವಿರ ಜನ ಸೇರಿದ್ರು. ಆದ್ರೆ ಯಾವಾಗ ಗಿಲ್ಲಿ ಗೆದ್ದಿದಾನೆ ಗೆಲ್ತಿದಾನೆ ಅಂತ ಗೊತ್ತಾಯ್ತೋ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಏನಿಲ್ಲ ಅಂತ ಹೇಳಿದ್ರು ಐದರಿಂದ ಎಂಟು ಸಾವಿರ ಜನ ಸೇರಿದ್ದಾರೆ. ಅಂದ್ರೆ ಗಿಲ್ಲಿ ಕ್ರೇಜ್ ಅಷ್ಟರ ಮಟ್ಟದಲ್ಲಿ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವ್ ನೋಡ್ತಾನೆ ಇದೀವಿ, ಸೀಸನ್ ಶುರು ಆದಾಗಿನಿಂದ ಇಲ್ಲಿವರೆಗೂ ಕೂಡ ಗಿಲ್ಲಿ ಕ್ರೇಜ್ ಕಡಿಮೆನೆ ಆಗಿಲ್ಲ. ಜನ ಟ್ಯಾಟೂ ಹಾಕ್ಸೋದಾಗಿರ್ಬೋದು, ಅಥವಾ ಅವ್ರಿಗೋಸ್ಕರ ಬೈಕ್ ರ್ಯಾಲಿ ಮಾಡಿರೋದ್ ಆಗಿರ್ಬೋದು, ಅವ್ರಿಗೋಸ್ಕರ ಹರಕೆ ಹೊತ್ತಿರೋದಾಗಿರ್ಬೋದು, ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡೋರ್ವರ್ಗೂ ಕೂಡ ಯಾರು ಬಿಗ್ ಬಾಸ್ ಟ್ರೋಫಿ ಗೆಲ್ಬೇಕು ಅಂತ ಹೇಳಿದ್ರೆ ಎಲ್ಲರ ಬಾಯಲ್ಲೂ ಬಂದಿರುವಂತದ್ದು ಬರೀ ಗಿಲ್ಲಿ ನಟ, ಗಿಲ್ಲಿ ನಟ, ಗಿಲ್ಲಿ ನಟ. ಗಿಲ್ಲಿ ನಟನ ಕಾಮಿಡಿ ವ್ಯಕ್ತಿತ್ವ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅವರಿಗೋಸ್ಕರ ಸಾಕಷ್ಟು ಜನ ವೋಟ್ಗಳನ್ನ ಕೂಡ ಮಾಡಿದ್ದಾರೆ. ಸೈಲೆಂಟ್ ಆಗಿ ಸಪೋರ್ಟ್ ಮಾಡ್ತಿದ್ದಂತಹ ವೀಕ್ಷಕರು ಈ ಹಿಂದೆ ಇದೀಗ ವೋಟಿಂಗ್ಸ್ ಮೂಲಕ ತಮ್ಮ ಇನ್ವಾಲ್ವ್ಮೆಂಟ್ ಅನ್ನ ಕೂಡ ತೋರಿಸಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ ಅಂತೂ ಜನಸಾಗರದಿಂದ ತುಂಬಿ ಹೋಗಿದೆ. ಮೋಸ್ಟ್ ಪ್ರಾಬಬ್ಲಿ ಇದೇ ಮೊದಲ ಬಾರಿಗೆ ಇಷ್ಟರ ಮಟ್ಟದ ಕ್ರೇಜ್ ಅನ್ನ ನಾವ್ ನೋಡಿರೋದು. ಏನಿಲ್ಲ ಅಂತ ಹೇಳಿದ್ರು ಒಂದ್ ಅಂದಾಜು ನಲ್ವತ್ತಾರು ಕೋಟಿಯಷ್ಟು ವೋಟಿಂಗ್ಸ್ ಆಗಿದೆ ಗಿಲ್ಲಿ ನಟನಿಗೆ ಅಂತ ಹೇಳಲಾಗ್ತಾ ಇದೆ. ನಲ್ವತ್ತಾರು ಕೋಟಿ ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ಯಾರು ಕೂಡ ತಗೊಳ್ದೇ ಇರುವಂತಹ ವೋಟಿಂಗ್ಸ್ ಅನ್ನ ಗಿಲ್ಲಿ ನಟ ತಗೊಂಡಿದ್ದಾರೆ. ತಗೊಂಡಿರೋದು ಅಷ್ಟೇ ಅಲ್ಲದೆ ಅಷ್ಟು ಅಭಿಮಾನಿಗಳನ್ನ ಕೂಡ ಸಂಪಾದನೆ ಮಾಡಿದ್ದಾರೆ ಗಿಲ್ಲಿ ನಟ. ಇನ್ನ ಗಿಲ್ಲಿ ನಟನನ್ನ ಸಂಭ್ರಮಿಸೋಕೆ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಸಾಕಷ್ಟು ಜನ ತಮಟೆಗಳನ್ನ ಬಾರಿಸಿ ಸಂಭ್ರಮಿಸಿದ್ದಾರೆ, ಪಟಾಕಿಗಳನ್ನ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಇನ್ನು ಗಿಲ್ಲಿ ನಟನಿಗೋಸ್ಕರ ಅವರದ್ದೇ ಆದಂತಹ ಡೈಲಾಗ್ ಗಳನ್ನ ಹೇಳಿ ಸಂಭ್ರಮಿಸ್ತಾ ಇದ್ದಾರೆ. ಗಿಲ್ಲಿ ನಟ ಯಾವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ, ಅಂದ್ರೆ ಜಾಲಿವುಡ್ ಸ್ಟುಡಿಯೋಸ್ ನಿಂದ ಹೊರಗಡೆ ಬರ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಅಭಿಮಾನಿಗಳು ಗಿಲ್ಲಿ ನಟನಿಗಾಗಿ ಕಾಯ್ತಾ ಇದ್ದಾರೆ. ಹೇಳ್ದಂಗೆ ನಾನು ಆಗ್ಲೇ ಐದು ಸಾವಿರದಿಂದ ಎಂಟು ಸಾವಿರದವರೆಗೂ ಜನ ಸೇರಿದ್ದಾರೆ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ. ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ಬಿಗ್ ಬಾಸ್ ವಿನ್ನರ್ಗೆ ಎಲ್ಲೆಲ್ಲಿಂದನೋ ಯಾವ್ಯಾವ ಊರಿಂದನೋ ನೋಡೋದಕ್ಕೆ ಇಷ್ಟು ರಾತ್ರಿಯಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ತಮಾಷೆ ಮಾತಲ್ಲ. ಅಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ಗಿಲ್ಲಿ ನಟ ಅವರು ಅಂತ ಹೇಳ್ಬೋದು. ಅಂದ್ರೆ ಅಲ್ಲಿ ಹೋಗಿರುವಂತಹ ಜನಸಂಖ್ಯೆ ಐದು ಸಾವಿರದಿಂದ ಎಂಟು ಸಾವಿರ ಆಗಿರ್ಬೋದು. ಆದ್ರೆ ಅಪಾರವಾದಂತಹ ಅಭಿಮಾನಿ ಬಳಗವನ್ನ ಈಗಾಗ್ಲೇ ಗಿಲ್ಲಿ ನಟ ಸಂಪಾದನೆ ಮಾಡಿದ್ದಾರೆ. ಇನ್ನು ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ಸ್ ಜೋರಾಗಿ ನಡೀತಿದೆ. ಅಭಿಮಾನಿಗಳಂತೂ ಎಲ್ಲಾ ಕಡೆ ಹೋರ್ಡಿಂಗ್ಸ್ ಅನ್ನ, ಬ್ಯಾನರ್ ಗಳನ್ನ ಹಾಕಿ ಗಿಲ್ಲಿ ನಟನ ಸ್ವಾಗತಕ್ಕಾಗಿ ಕಾಯ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಮೋಸ್ಟ್ಲಿ ಕಲರ್ಸ್ ಕನ್ನಡ ವಾಹಿನಿ ಅಥವಾ ಬಿಗ್ ಬಾಸ್ ತಂಡ ಗಿಲ್ಲಿ ನಟನನ್ನ ಇವತ್ತು ರಾತ್ರಿ ಹೊರಗಡೆ ಕಳ್ಸೋದು ಡೌಟ್ ಅಂತ ಕಾಣಿಸುತ್ತೆ. ಇಷ್ಟು ಜನರ ಮಧ್ಯ ಗಿಲ್ಲಿ ನಟ ಬರೋದು ಸೇಫ್ ಅಲ್ಲ ಅಂತ ಅನ್ಸಿ ಅವರನ್ನ ಹೊರಗಡೆ ಕಳಿಸ್ದೆ ಕೂಡ ಇರ್ಬೋದು. ಒಂದ್ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಇವತ್ತು ಗಿಲ್ಲಿ ನಟ ಜಾಲಿವುಡ್ ಸ್ಟುಡಿಯೋಸ್ ನಿಂದ ಹೊರಗಡೆ ಬರೋದು ನೈಂಟಿ ಏಟ್ ಪರ್ಸೆಂಟ್ ಡೌಟ್ ಇದೆ. ಯಾಕಂತ ಹೇಳಿದ್ರೆ ಇನ್ನ ಅವ್ರು ಹೊರಗಡೆ ಬಂತು ಅಂತಂದ್ರೆ ಜನ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರ ಸೇಫ್ಟಿಗಾಗಿ ಅವರನ್ನ ಇವತ್ತು ಹೊರಗಡೆ ಕಳ್ಸೋದು ಡೌಟ್ ಆಗಿದೆ. ಇನ್ನು ಗಿಲ್ಲಿ ನಟನ ನೋಡೋದಕ್ಕೆ ಹಾಗೆ ಅವರ ವಿನ್ನರ್ನ ಅಂದ್ರೆ ವಿನ್ನಿಂಗ್ ಅನ್ನ ಸಪೋರ್ಟ್ ಮಾಡೋದಕ್ಕೆ, ಆ ಟ್ರೋಫಿಯನ್ನ ನೋಡೋದಕ್ಕೆ ಸಾಕಷ್ಟು ಜನ ಅಭಿಮಾನಿಗಳು ಈಗಾಗ್ಲೇ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ವೆಯ್ಟ್ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಗೆದ್ದಾಯ್ತು ಅಂತ ಈಗಾಗ್ಲೇ ಮಾಹಿತಿ ಕೂಡ ಬಂದಾಗಿದೆ. ಇನ್ನು ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಇನ್ನೆಷ್ಟು ಜನ ಸೇರ್ತಾರೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿದೆ. ಯಾಕಂತ ಹೇಳಿದ್ರೆ ಇನ್ನೂ ಟೈಮ್ ಇದೆ. ಅಂದ್ರೆ ಅಧಿಕೃತವಾಗಿ ಗಿಲ್ಲಿ ನಟ ವಿನ್ ಆಗಿದ್ದಾರೆ ಅಂತ ಹೇಳೋ ಸಮಯ ಇನ್ನೂ ಬಂದಿಲ್ಲ. ಇನ್ನು ಸ್ವಲ್ಪ ಟೈಮ್ ಇರೋ ಕಾಲ ಇರೋ ಕಾರಣ ಮೋಸ್ಟ್ಲಿ ಇನ್ನೂ ಒಂದಷ್ಟು ಜನ ಸೇರುವಂತಹ ಎಲ್ಲಾ ರೀತಿಯಾದಂತಹ ಅವಕಾಶಗಳು ಕೂಡ ಇದೆ. ಅಂದ್ರೆ ನಮ್ಮ ಅಂದಾಜಿನ ಪ್ರಕಾರ ಏನಿಲ್ಲ ಅಂತ ಹೇಳಿದ್ರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಸೇರುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಅಂಡ್ ಈ ಕ್ರೌಡ್ ನ ಕಂಟ್ರೋಲ್ ಮಾಡೋದಕ್ಕೆ ಈಗಾಗ್ಲೇ ಪೊಲೀಸ್ ಸಿಬ್ಬಂದಿ ಕೂಡ ರೆಡಿ ಆಗಿದ್ದಾರೆ. ಕಳೆದ ವರ್ಷ ಹನುಮಂತವರು ಗೆದ್ದಾಗ ಐದು ಕೋಟಿ ವೋಟ್ಸ್ ನಿಂದ ವಿನ್ ಆಗಿದ್ರು. ಆಗಲೇ ಪೊಲೀಸ್ ಅವರಿಗೆ ಹಾಗೆ ಬಿಗ್ ಬಾಸ್ ತಂಡಕ್ಕೆ ತುಂಬಾನೇ ಕಷ್ಟ ಆಗಿತ್ತು ಕ್ರೌಡ್ ನ ಕಡಿಮೆ ಮಾಡೋದಕ್ಕೆ, ಅಂದ್ರೆ ಕ್ರೌಡ್ ನ ಹೇಗಪ್ಪ ಕಂಟ್ರೋಲ್ ಮಾಡೋದು ಅಂತ ಹೇಳಿ. ಬಟ್ ಈಗ ನೋಡ್ತಿದ್ರೆ ಗಿಲ್ಲಿ ನಟನಿಗೆ ಆ ಡಬಲ್ ಕ್ರೇಜ್ ಇದೆ. ಸೊ ಆ ಡಬಲ್ ಜನ ಕೂಡ ಅಲ್ಲಿ ಸೇರಿದ್ದಾರೆ ಅನ್ನೋ ಮಾಹಿತಿ ಕೂಡ ಬಂದಿದೆ. ಇಂತಹ ಸಮಯದಲ್ಲಿ ಕ್ರೌಡ್ ನ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸ್ ಅವರು ಲಾಠಿ ಚಾರ್ಜ್ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಆ ಮಟ್ಟದಲ್ಲಿ ಅಲ್ಲಿ ಜನ ಸಾಗರನೇ ಸೇರಿದ್ದಾರೆ. ಸೊ ನೋಡೋಣ ಮುಂದೆ ಹೇಗೆಲ್ಲ ಇರುತ್ತೆ ಅಂತ ಹೇಳಿ. ಇನ್ನು ಯಾವ ರೀತಿಯಾದಂತಹ ಸೆಲೆಬ್ರೇಷನ್ಸ್ ನ ಗಿಲ್ಲಿ ನಟನಿಗಾಗಿ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ filmibeat kannada.